ಧಾರವಾಡದ ಬಾಸೆಲ್ ಮಿಷನ್ ಬಾಲಕರ ಶಾಲೆಯಲ್ಲಿ ಓದಿದ್ದಾರೆ. ವಿಜ್ಞಾನ ವಿಷಯದಲ್ಲಿ ಪಿಯುಸಿ ಕೂಡ ಬಾಸೆಲ್ ಮಿಷನ್ ಶಾಲೆಯಲ್ಲಿ ಕಾಲೇಜಿನಲ್ಲಿ ಓದಿದ್ದಾರೆ. ನಂತರ ಉತ್ತರ ಕರ್ನಾಟಕದ ಹೆಮ್ಮೆಯ ಜ್ಞಾನ ದೇಗುಲವಾದ ಕೇಸರಿ ಕಾಲೇಜಿನಲ್ಲಿ ಬಿ ಎಸ್ ಸಿ ಪದವಿ, ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಎಂ ಎಸ್ ಸಿ ಪದವಿಯನ್ನು ಪಡೆದಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಎಂ ಎಸ್ ಸಿ ಪದವಿ ಪಡೆದ ತಕ್ಷಣ ಕೇಸರಿ ಮಹಾವಿದ್ಯಾಲಯದ ಪ್ರಾಣಿಶಾಸ್ತ್ರ ವಸ್ತು ಸಂಗ್ರಹಾಲಯದಲ್ಲಿ ಪ್ರಾಣಿಶಾಸ್ತ್ರ ಬೋಧನಾ ಸಹಾಯಕರಾಗಿ ವೃತ್ತಿಯನ್ನು ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದೇ ವಸ್ತು ಸಂಗ್ರಹಾಲಯಕ್ಕೆ ಸಂಪೂರ್ಣವಾಗಿ ಟ್ಯಾಕ್ಸಿಡರ್ಮಿಸ್ಟ್ ಆಗಿ ವಿಶ್ವವಿದ್ಯಾಲಯ ಇವರನ್ನು ನೇಮಿಸಿತು. ವಸ್ತುಗಳನ್ನು ಬಳಸಿ ತಮ್ಮ ಕಲೆಯ ಮೂಲಕ ಸಂರಕ್ಷಿಸಿ ಇಟ್ಟಿದ್ದಾರೆ. ಹೆಮ್ಮೆಯ ಸಂಗತಿ ಎಂದರೆ ಪ್ರಸ್ತುತ ಕರ್ನಾಟಕದಲ್ಲಿ ಇವರೊಬ್ಬರೇ ಟ್ಯಾಕ್ಸಿಡರ್ಮಿಸ್ಟರ್ ಆಗಿ ಕಾರ್ಯನಿರ್ವಹಿಸುವುದು ಹೆಮ್ಮೆಯ ಸಂಗತಿ. ಹಾಗೂ ಹಲವಾರು ಪತ್ರಿಕೆಗಳಿಗೆ ತಮ್ಮ ವೈಜ್ಞಾನಿಕ ವಿಚಾರಗಳನ್ನು ಹಾಗೂ ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಇಂತಹ ಸಾಧಕ ವ್ಯಕ್ತಿತ್ವ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇರುವುದು ನಮ್ಮೆಲ್ಲರ ಹೆಮ್ಮೆ ಹೆಮ್ಮೆ ಎಂದು ಹೇಳುತ್ತಾ ಈ ನನ್ನ ಪರಿಚಯ ಭಾಷಣವನ್ನು ಮುಗಿಸುತ್ತೇನೆ.
ಬಾಬುರಾವ್ ಅನ್ನೋರಿಲ್ಲ, ಅವರ ಧರ್ಮಪತಿಯವರು ಬಂದಿದ್ದಾರೆ, ವಿಜಯಶ್ರೀ ಮೇಡಮ್ ಅವರೇ ಮತ್ತು ಬಿರಾದರ್ ಸರ್ ಅವರೇ, ಇಸ್ಮಾಯಿಲ್ ಸರ್ ಅವರೇ, ಸಾವಿತ್ರಿ ಮೇಡಮ್ ಅವರೇ, ಸಮ್ರೀನ್ ಅವರೇ, ಓಕೆ, ಹಾಗೂ ವಿದ್ಯಾರ್ಥಿಗಳೇ. ಆ ಮುಖ್ಯವಾಗಿ ಆ ಈ ಸಂಸ್ಥೆ ಬಗ್ಗೆ ಹೇಳ್ಬೇಕಂತಂದ್ರೆ ಮೊದಲನೇದಾಗಿ ನಾನು ಡಾಕ್ಟರ್ ಬಾಬುರಾವ್ ಶಿವ್ ಶಿಗುನ್ಸಿ ಅವ್ರ ಬಗ್ಗೆ ಹೇಳ್ಬೇಕು ನಾನು. ಯಾಕೆ ಅವ್ರು ನಮ್ಮ ಸೂಪರ್ ಸೀನಿಯರ್ ರೀ, ನಮ್ಮ ಕೇಸರಿ ಕಾಲೇಜ್. ಅವ್ರ ಫ್ರೆಂಡ್ ಬಿರಾದರ್ ಸರ್ ಬಂದಿದ್ದಾರೆ ಈಗ. ಆ ಸಿಗುನ್ಸಿ ಅವರು ಎಷ್ಟು ಡೆಡಿಕೇಟೆಡ್ ವರ್ಕರ್ ಅಂದ್ರೆ ಹೋದ ವರ್ಷ ಸಿಗ್ಲಿಲ್ಲ, ಈ ವರ್ಷ ಸಿಗ್ಲಿಲ್ಲ ನಮಗೆ. ಒಂದೇ ಸತಿ ಭೇಟಿಯಾಗಿದೆ. ಆ ಆದ್ರೆ ಅವರು ಎಲ್ಲ ಮಾಡ್ತಾ ಇರೋದು ವಿದ್ಯಾರ್ಥಿಗಳಿಗೋಸ್ಕರ. ಓಕೆ, ನಿಮ್ಗ ನಿಮ್ ನಿಮ್ ಸಲುವಾಗಿ ಮಾಡ್ತಾ ಇದ್ದಾರೆ. ಓಕೆ, ಆ ವ್ಯಕ್ತಿ ಸುಮಾರು ಹದ್ನಾಲ್ಕು ಹದ್ನಾಲ್ಕು ವರ್ಷ ಆತ್ರಿ ಈ ಸಂಸ್ಥೆಯನ್ನ ಹುಟ್ಟಾಕಿ. ಓಕೆ, ರಾಜ್ಯದಲ್ಲಿ ಸುಮಾರು ಹದ್ನಾಲ್ಕು ಕಾಲೇಜುಗಳನ್ನ, ಪ್ಯಾರಾಮೆಡಿಕಲ್ ಕಾಲೇಜುಗಳನ್ನ ತೆಗೆದಿದ್ದಾರೆ ಇವರ ಸಂಸ್ಥೆಯ ಮುಖಾಂತರ.
ಇಲ್ಲಿ ಹಿಡ್ಕೊಳ್ಳೋದು ಮಟ್ಟ ಸೀದಾ ಹಿಡ್ಕೊ.
ಸುಮಾರು ಮೂರಿಂದ ಮೂರು ಮೂರ್ ಸಾವಿರದ ಐದ್ನೂರು ವಿದ್ಯಾರ್ಥಿಗಳು ಈ ಪ್ಯಾರಾಮೆಡಿಕಲ್ ಕಾಲೇಜಲ್ಲಿ ಕಲಿತಾ ಇದ್ದಾರೆ.
ಸರ್ ನೋಡೋಣ.
ಓಕೆ, ಎಷ್ಟ್ರಿ? ಮೂರಿಂದ ಮೂರ್ ಸಾವಿರದ ಐದ್ನೂರು ವಿದ್ಯಾರ್ಥಿಗಳು. ಎಷ್ಟೋ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅವ್ರು ಎಷ್ಟೋ ಸಹಾಯ ಮಾಡಿದ್ದಾರೆ. ಆ ಏನೋ ಬಲಗೈ ಕೊಟ್ಟಿದ್ರೆ ಎಡೆ ಗೊತ್ತಾಗ್ಬಿಡ್ದು ಅಂತಾರೆ. ಓಕೆ, ಶಗುನ್ಸಿ ಅಣ್ಣವರು ಅಷ್ಟು ಎಷ್ಟೋ ಬಡ ವಿದ್ಯಾರ್ಥಿಗಳು, ನಾ ಕೇಳ್ಪಟ್ಟೇನೆ, ಎಷ್ಟೋ ವಿದ್ಯಾರ್ಥಿಗಳಿಗೆ ದಾರಿ ದೀಪ ಆಗಿದ್ದಾರೆ. ಓಕೆ, ಆಮೇಲೆ ಇನ್ನೊಂದೇನು ಹೆಮ್ಮೆ ವಿಷಯ ಅಂತಂತಂದ್ರೆ, ಅವರು ಇಲ್ಲಿ ಅವ್ರ ಟೀಮ್ ಮೆಂಬರ್ಸ್ ಹೆಂಗ್ ರೆಡಿ ಮಾಡಿದಾರ ಅಂದ್ರೆ, ಒಂದ್ ಒಬ್ಬೊಬ್ರು ಒಂದೊಂದು ಎರಡೆರಡು ಕಾಲೇಜ್ ಮೇಂಟೈನ್ ಮಾಡ್ಬೇಕು, ಹಂಗ್ ಮಾಡ್ಬಿಟ್ಟಿದಾರೆ. ಈ ಎಕ್ಸಾಂಪಲ್ ರೇವಯ್ಯ ಸರ್ ನೋಡ್ರಿ, ಆ ಆಮೇಲೆ ಸಾವಿತ್ರಿ ಮೇಡಮ್ ಅವ್ರು ನೋಡ್ರಿ, ಸಮ್ರೀನ್ ಅವ್ರು ನೋಡ್ರಿ, ಹಾ ಇವ್ರಿಗೊಂದೊಂದ್ ಎರಡೆರಡು ಕಾಲೇಜ್ ಕೊಟ್ರೆ ಇಂಡಿವಿಜುವಲ್ ಮೇಂಟೈನ್ ಮಾಡ್ತಾರ ಅವ್ರು. ಆದ್ರೆ ಹದ್ದು ಕಮ್ಮಿ ಮಾತಾಡ್ತದ, ಬಹಳ ಎತ್ತರಕ್ಕೆ ಹಾರ್ತದ. ಆಮೇಲೆ ಇದು ಒಮ್ಮೆ ಹಾರಾಕತ್ರೆ ನೋಡ್ರಿ, ಹದ್ದು ಹಾರಾಕತ್ರ ಸುಮಾರು ಮೂರ್ ಕಿಲೋಮೀಟರ್ ಇಂದ ಹನ್ನೊಂದು ಕಿಲೋಮೀಟರ್ ಎತ್ತರಕ್ಕೆ ಹಾರ್ತದ, ಎತ್ತರಕ್ಕೆ ಹಾರ್ತದ, ಎತ್ತರಕ್ಕೆ ಹಾರ್ತದ. ಒಳ್ಳೆ ನೋಡ್ರಿ, ಇದರಿಂದ ಏನ್ ತಿಳ್ಕೊಬೇಕಂತಂದ್ರೆ, ನಾವು ಮಾತು ಕಮ್ಮಿ ಮಾಡ್ಬೇಕು, ಕೆಲಸವನ್ನ ಜಾಸ್ತಿ ಮಾಡ್ಬೇಕು. ಸಿಕ್ಕಂತ ಅವಕಾಶಗಳನ್ನ ಉಪಯೋಗಿಸ್ಕೊಂಡು ನಾವು ಒಳ್ಳೆ ಒಳ್ಳೆ ವಿಚಾರಗಳನ್ನ ಮಾಡಿ ನಮ್ಮ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತೇಳಿ ನಾವಿಲ್ಲಿ ತಿಳ್ಕೊಬೋದು. ಆಮೇಲೆ ಈ ಹದ್ದು ನೋಡ್ರಿ, ಅದ್ರದ್ದು ದೂರದೃಷ್ಟಿ ಎಷ್ಟು ಸ್ಪಷ್ಟವಾಗಿರ್ತದ, ಗುರಿ ಎಷ್ಟವಾಗಿ ಸ್ಪಷ್ಟವಾಗಿರ್ತದ. ಸುಮಾರು ಐದು ಕಿಲೋಮೀಟರ್ನಿಂದನ ಅದು ಏನ್ ಮಾಡ್ತದ, ತನ್ನ ಬೇಟೆಯನ್ನ ಗುರುತ ಮಾಡಿರ್ತದ. ಐದು ಕಿಲೋಮೀಟರ್ ಮೇಲೆ, ಓಕೆ, ಮೇಲಿಂದ ಐದು ಕಿಲೋಮೀಟರ್ ಒಳಗೆ ಆ ಬೇಟೆಯನ್ನ ಹುಡ್ ಹುಡ್ಕೊಂಡಿರ್ತದ, ಬಂದು ಅದ ಬೇಟೆಯನ್ನ ಹಿಡಿತದ. ಬೇರೆ ಆಜುಬಾಜು ಇರುವಂತ ಪ್ರಾಣಿಗಳನ್ನ ಮುಟ್ಟೋದಿಲ್ಲ ಅದು, ಅದ ಪ್ರಾಣಿ. ಹಾಗೆ ಕೂಡ ವಿದ್ಯಾರ್ಥಿಗಳಾದ ನಿಮ್ಮಲ್ಲಿ ಗುರಿ ಸ್ಪಷ್ಟವಾಗಿರಬೇಕು. ಓಕೆ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಸ್ಪಷ್ಟ ಗುರಿಯನ್ನ ಇಟ್ಕೊಂಡು ಗೋಲನ್ನ ತಲುಪಿಸಿ ತಲುಪಿ ನೀವು ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತ ಹೇಳ್ತಾರೆ. ಮತ್ತೆ ನೋಡ್ರಿ, ಅದು ಫ್ರೆಶ್ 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 ಅನಿಮಲ್ಸ್ ಅನ್ನ ತಿಂತದ, ಬೇಟೆಯಾಡಿ ತಿಂತದ. ಆ ಹಳೆಯ ಏನಂದ್ರೆ ಇಲ್ಲಿಂದ ಇದರಿಂದ ಏನ್ ತಿಳ್ಕೊಬೇಕಂತಂದ್ರೆ, ಹೊಸ ಹೊಸ ವಿಚಾರಗಳನ್ನ ಮಾಡ್ಬೇಕು, ಹಳೆ ಹಳೆಯ ವಿಚಾರಗಳನ್ನ ನಮ್ಮ ತಲೆಯಿಂದ ತೆಗೆದು ಹಾಕ್ಬೇಕು, ಹೊಸ ಹೊಸ ವಿಚಾರಗಳನ್ನ ಮಾಡ್ಬೇಕು ಅಂತ ಹೇಳಿ ಇದರಿಂದ ತಿಳ್ಕೊಬಹುದು. ಮತ್ತೆ ಎಷ್ಟೋ ಗುಡುಗು ಬರ್ಲಿ, ಸಿಡ್ ಸಿಡಿಲು ಬರ್ಲಿ, ಅದು ಒಟ್ಟ ಹೆದರುದಿಲ್ರಿ. ಹಾ ಹಂಗೆ ಹಾರ್ಕೊಂತ ಹಾರ್ಕೊಂತ ಆ ಮೋಡದ ಮೇಲೆ ಹಾರ್ತದ. ಇಲ್ಲಿ ಯಾವ ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳು ಬರ್ತವೆ, ಅವನ್ನೆಲ್ಲ ನಾವ್ ಏನ್ ಮಾಡ್ಬೇಕು, ಫೇಸ್ ಮಾಡ್ಬೇಕು. ಫೇಸ್ ಮಾಡಿ ನಾವು ಜೀವನದಲ್ಲಿ ಯಶಸ್ವಿ ಆಗಬೇಕು. ಆಮೇಲೆ ಅದು ತನ್ನ ಗೂಡಿನಲ್ಲಿ ಮೆದು ಮೆದು ಅಂತ ವಸ್ತುಗಳನ್ನ ಯಾವ್ದು ಇಡೋದಿಲ್ಲ ಅದು ಹದ್ದು ತನ್ನ ಮರಿಗಳಿಗೆ. ಅವು ಬ್ಯಾಚ್ಗೆ ಮುಕ್ಕೊಂಡ್ಬಿಟ್ಟು ಅಂದ್ರೆ ಅದು ಹಾರು ಕಲಿಯುವುದಿಲ್ಲ ಅವು. ಅವುಗಳಿಗೆ ಅವ್ರಿಗೆ ಸಾಮರ್ಥ್ಯ ಗೊತ್ತಾಗೋದಿಲ್ಲ ಅವುಗಳಿಗೆ, ಮರಿಗಳಿಗೆ, ನಾವು ಹದ್ದು ಅಂತೇಳಿ. ಹಾಗಾಗಿ ಆ, ನಮ್ಮಲ್ಲಿ ಜೀವನದಲ್ಲಿ ಎಷ್ಟೋ ನಾವು ಆರಾಮಾಗಿ ಇರಬಾರ್ದು. ಓಕೆ, ಸವಾಲುಗಳನ್ನ, ಚಾಲೆಂಜ್ಗಳನ್ನ ಸಹ ಫೇಸ್ ಮಾಡಿ ನಮ್ಮ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತ ಹೇಳ್ತೇನೆ. ಹಾಗಾಗಿ ಆ ಈ ಹದ್ದುಗಳ ಕೌಶಲ್ಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಯಶಸ್ವಿ ಆಗ್ರಿ ಅಂತ ಹೇಳ್ತೇನೆ. ಹೊಸ ಹೊಸ ವಿಚಾರಗಳನ್ನ ಮಾಡ್ರಿ. ನಿಮ್ಮ ವಿಚಾರಗಳು ನಿಮ್ಮ ವಿಚಾರಗಳು ಈ ಸಮಾಜದಲ್ಲಿ ಯಶಸ್ವಿ ಆಗ್ಬೇಕಂತಂದ್ರೆ ಅವು ಅವು ರಾಜಕೀಯವಾಗಿ ಸ್ವೀಕಾರ ಆಗಿರಬೇಕು, ರಾಜಕೀಯವಾಗಿ ಸ್ವೀಕಾರ ಆಗಿರ್ಬೇಕು, ಸಾರ್ವಜನಿಕವಾಗಿ ಒಪ್ಪಬೇಕು, ಆ ಆರ್ಥಿಕವಾಗಿ ಲಾಭದಾಯಕ ಇರಬೇಕು, ಕಾರ್ಯತಂತ್ರದಿಂದ ಕೂಡಿರ್ಬೇಕು, ಆಡಳಿತಾತ್ಮಕವಾಗಿ ಒಪ್ಪಂಗಿರ್ಬೇಕು ನಿಮ್ಮ ವಿಚಾರಗಳು. ಮತ್ತು ಕಾನೂನಿನಲ್ಲಿ ಅವು ಸಮರ್ಥ್ಯ, ಕಾನೂನಲ್ಲಿ ಕೂಡ ಒಪ್ಪಬೇಕು ಅವನು, ಮತ್ತು ಭಾವನಾತ್ಮಕವಾಗಿ ಒಪ್ಪಂಗಿರ್ಬೇಕು, ಪರಿಸರಕ್ಕೆ ಒಪ್ಪಬೇಕು. ಆಗ ಮಾತ್ರ ಈ ಎಂಟು ಹಂತಗಳು ದಾಟಿದ್ರೆ ಮಾತ್ರ ನಿಮ್ಮ ವಿಚಾರಗಳು, ಈ ಎಂಟು ಹಂತಗಳು ದಾಟಿದ್ರೆ ಮಾತ್ರ ನಿಮ್ಮ ವಿಚಾರಗಳು ಈ ಸಮಾಜದಲ್ಲಿ ಕಾರ್ಯರೂಪಕ್ಕೆ ಬಂದು ಯಶಸ್ವಿ ಆಗ್ತವೆ ಅಂತ ಹೇಳ್ತೀನಿ. ಆ ಪರಿಸರವನ್ನ ಉಳಿಸ್ರಿ, ಬೆಳೆಸ್ರಿ, ಪ್ರಾಣಿ ಪಕ್ಷಿಗಳನ್ನ ಉಳಿಸ್ರಿ ಅಂತ ಹೇಳ್ತಾ ಆ ನನ್ನಲ್ಲಿ ನನಗೆ ಮಾತನಾಡೋ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ಆ, ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ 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 ಪಾಠಶಾಲಾ. ಓ ಓ ಓ.